ಶಿಬಿರ ಏನು ನಾವು 3 ದಿನಗಳ ಕಾಲ ಈ ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ಇದರ ಉದ್ದೇಶ ಏನಂದರೆ, ಮೊದಲನೇ ಕಾರ್ಯಕ್ರಮ ಆಗಿ ನಾವು ಇವತ್ತು ವೈಟ್ ಟೀ ಶರ್ಟ್ ಆರ್ಮಿಯನ್ನು ಲಾಂಚ್ ಮಾಡಿದ್ವಿ. ಸಂವಿಧಾನದ ವಿರುದ್ಧ ಎಲ್ಲೆಲ್ಲಿ ಏನಾದರೂ ಆದರೆ ಅದಕ್ಕೆ ಧ್ವನಿ ಎತ್ತಕ್ಕೆ ಇವತ್ತು ನಾವು ಈ ವೈಟ್ ಟೀ ಶರ್ಟ್ ಆರ್ಮಿಯನ್ನು ನಮ್ಮ ರಾಹುಲ್ ಗಾಂಧಿ ಅವರು ಶುರು ಮಾಡಿದ್ದಾರೆ. ಆ ವೈಟ್ ಟೀ ಶರ್ಟ್ ಆರ್ಮಿಯನ್ನು ಮುಂದೂಡಿಸ್ಬೇಕು. ಆ ವೈಟ್ ಟೀ ಶರ್ಟ್ ಆರ್ಮಿಯಲ್ಲಿ ಪ್ರತಿ ಅಸೆಂಬ್ಲಿ ಸೆಗ್ಮೆಂಟಲ್ಲಿ 250 ಜನನ್ನ ನಾವು ಐಡೆಂಟಿಫೈ ಮಾಡಿ ಮಾಡಬೇಕು ಅನ್ನೋದು ನಮ್ಮ ಒಂದು ಮೇಯ್ನ್ ಕಾರ್ಯಕ್ರಮ. ಸಂವಿಧಾನ ಇರೋದ್ರಿಂದ ಇವತ್ತು ಮಾಧ್ಯಮ ಇದೆ, ಇವತ್ತು ನಾನಿದ್ದೀನಿ, ನಾವೆಲ್ಲರೂ ಕೂಡ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಇಲ್ಲದೆ ಇದ್ದಿದ್ರೆ ನಾವು ಯಾರೂ ಕೂಡ ಇರ್ತಾ ಇರಲಿಲ್ಲ. ಆ ಸಂವಿಧಾನದ ಹಕ್ಕು ಮೇಲೆ, ಆ ಸಂವಿಧಾನದ ಮೇಲೆ ಯಾವತ್ತು ಹಲ್ಲೆ ಆಗುತ್ತೋ, ಎಲ್ಲೆಲ್ಲಿ ಹಲ್ಲೆ ಆಗುತ್ತೋ ಅಲ್ಲಿ ನಮ್ಮ ವೈಟ್ ಟೀ ಶರ್ಟ್ ಆರ್ಮಿ ಮುಂದೆ ನಿಂತಿರುತ್ತೆ. ನಾನು ಇವತ್ತು ಯೂತ್ ಕಾಂಗ್ರೆಸ್ನ ಅಧ್ಯಕ್ಷನ ಇರ್ತೀನೋ ಬಿಡ್ತೀನೋ, ಪಕ್ಷದಲ್ಲಿ ಇರ್ತೀನೋ ಇಲ್ವೋ, ಆದರೆ ಸಂವಿಧಾನದ ಪರವಾಗಿ ನನ್ನ ಕೊನೆ ಉಸಿರು ಇರೋ ತನಕ ನಾನು ಇದ್ದೇ ಇರ್ತೀನಿ. ನನ್ನ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಒಂದು ಕನಸನ್ನು ಕಂಡಿದ್ದಾರೆ. ದಲಿತರು, ಹಿಂದುಳಿದ ವರ್ಗದವರು, ಮೈನಾರಿಟೀಸು, ಎಲ್ಲ ವರ್ಗದ ಏನು ಯಾರು ಶೋಷಿತರಿದ್ದಾರೆ ಈ ಸಮಾಜದಲ್ಲಿ, ಅವರ ಜೀವನದಲ್ಲಿ ಒಂದು ಬದಲಾವಣೆಯನ್ನು ತರಬೇಕು ಅಂತ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ನೆನೆಸಿದ್ದಾರೆ. ಅವರು ಮಾಡಿರುವಂಥ ಒಂದು ಮುನ್ನುಡಿ, ಆ ಮುನ್ನುಡಿಯನ್ನು ಮುಂದೆ ನಡೆಸೋಕ್ಕೆ ನಾವು ಈ ವೈಟ್ ಟೀ ಶರ್ಟ್ ಆರ್ಮಿಯನ್ನು ಶುರು ಮಾಡಿದ್ವಿ. ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿದ್ರು. ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೆ.